ಜೈ ಶ್ರೀರಾಮ್ ಹೇಳಿದ್ರು ಕಷ್ಟ, ಹೇಳದಿದ್ರು ಕಷ್ಟ.
Siddaramaiah ನವರು ಜೈ ಶ್ರೀರಾಮ್ ಅಂತ ಹೇಳಿದ, ಈಗ ನೀವು ಹೇಳದೇ ಇದ್ರೆ ನೀವು ಶ್ರೀರಾಮಂಗೆ ವಿರುದ್ಧ ಅಂತೀರ, ಹೇಳಿದ್ರೆ ನೀವು ಹೇಳ್ಬಿಟ್ಟಿದ್ದೀರಲ್ಲಪ್ಪ ಅಂತಾರೆ.
ಬಿಜೆಪಿಯವರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ನಾವು ವಿರೋಧ ಮಾಡದೆ ಅವ್ರ ರಾಜಕೀಯನ.
ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ವಾ ಬಿಜೆಪಿಗರಿಗೆ?
ಆ ರಾಮನ್ನು ಕೂಡ ಒಡೆದು ಆಳುವ ನೀತಿಯನ್ನು ಈ ಕಾಂಗ್ರೆಸ್ಸಿಗರು ಮಾಡ್ತಿದ್ದಾರೆ.
ಏನ್ ಅವ್ರ ಮನೆ ಆಸ್ತಿನ ಶ್ರೀರಾಮ? ಯಾರ ಮನೆ ಆಸ್ತಿ ಅಲ್ಲ ರೀ.
ರಾಹುಲ್ ಯಾತ್ರೆಗೆ ಬಿಜೆಪಿಗರು ಅಡ್ಡಿ.
ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ತಡೆ ಮಾಡಲಿಕ್ಕೆ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ.
ಅವ್ರಿಗೆ ಭಯ ಆಗಿರ್ಬೋದು.
ಭಯ ಬಿಜೆಪಿ ನಾಯಕರಿಗೆ ಕಾಂಗ್ರೆಸ್ ಬಗ್ಗೆ ಹೊಸ ಭಯ ಶುರುವಾಗಿದೆ. ಸಿಎಂ siddaramaih ಸೇರಿದಂತೆ ಕಾಂಗ್ರೆಸ್ ನಾಯಕರು ಕೂಡ ಜೈ ಶ್ರೀರಾಮ್ ಅನ್ನೋ ಘೋಷಣೆಗಳನ್ನ ಕೂಗುತ್ತಿದ್ದಾರೆ. ಜೊತೆಗೆ ಶ್ರೀರಾಮ ಅಂದ್ರೆ ಅದು ಬಿಜೆಪಿ ನಾಯಕರ ರಾಜಕೀಯ ಸರ್ಕಲ್ಲ. ರಾಮ ನಮ್ಮ ಹಿಂದೂಗಳ ಸಮಸ್ತ ದೇವರು, ಅವರನ್ನ ನಾವು ಪೂಜೆ ಮಾಡ್ತೀವಿ, ನಾವು ಆರಾಧಿಸುತ್ತೇವೆ ಅಂತ ಹೇಳುತ್ತಿದ್ದಾರೆ. ಸಾಲ್ದು ಅಂತ ಜನವರಿ ಇಪ್ಪತ್ತೆರಡರಂದು ರಾಜ್ಯದ ಮುಜರಾಯಿ ದೇವಾಲಯಗಳಲ್ಲಿ ರಾಮನ ಹೆಸರಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ನೆರವೇರಿಸಿದೆ. ಇದನ್ನ ಕಂಡು ಬಿಜೆಪಿ ನಾಯಕರು ಬೆಚ್ಚಿ ಬಿದ್ದಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ನ ರಾಮಾಸ್ತ್ರದ ಬಗ್ಗೆ ಬಿಜೆಪಿ ನಾಯಕರು ಹೇಳ್ತಾ ಇರೋದೇನೋ? rahul gandhi ಪಾದಯಾತ್ರೆಯನ್ನ ತಡೆಯೋಕೆ ನಡೆಯುತ್ತಿರೋ ಯತ್ನಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜೈ ಶ್ರೀರಾಮ್ ಇದು ಬಿಜೆಪಿಯ ಘೋಷಣೆಯಲ್ಲ, ಸಮಸ್ತ ಹಿಂದೂಗಳ ಘೋಷಣೆ, ರಾಮ ಭಕ್ತರ ಘೋಷಣೆ. ಆದ್ರೆ ಇದನ್ನ ಕೇವಲ ಬಿಜೆಪಿಗರ ಘೋಷಣೆ ಅಂತೇಳಿ ಬಿಜೆಪಿ ನಾಯಕರು ಬಿಂಬಿಸಿಕೊಳ್ತಿದ್ದಾರೆ. ಜೊತೆಗೆ ಕೆಲ ಮಾರಿಕೊಂಡ ಮಾಧ್ಯಮಗಳು ರಾಮ ಮಂದಿರ ಉದ್ಘಾಟನೆಯ ವಿಚಾರದಲ್ಲಿ ಬಿಜೆಪಿಗೆ ಕ್ರೆಡಿಟ್ ಕೊಡೋ ಕೆಲಸವನ್ನ ಮಾಡ್ತಾ ಇವೆ. ಆದ್ರೆ ನಿನ್ನೆ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದ ಸಿಎಂ siddaramaih ಬಿಜೆಪಿ ನಾಯಕರಿಗೆ ತಕ್ಕ ತಿರುಗೇಟನ್ನ ಕೊಟ್ಟಿದ್ರು.
ಜೈ ಶ್ರೀರಾಮ್ ನಾವು ಹೇಳಲ್ವ, ಅದು ಯಾರ್ದು ಒಬ್ರದ್ದು ಸ್ಲೋಗನ್ ಅಲ್ಲ, ಇಡೀ ಸಮಾಜದ ಸ್ಲೋಗನ್ ಜೈ ಶ್ರೀರಾಮ್. ನಾವು ಹೇಳು ಜೈ ಶ್ರೀರಾಮ್. ಅದೇನ್ ತಿಳ್ಕೊಂಡ್ರೆ ನಮ್ಗೆ ಸೊತ್ತು ಅಂತ ತಿಳ್ಕೊಂತವ್ರೆ ಕೆಲವರು. ಅಲ್ಲಿವೇ ಅಲ್ಲ, ಶ್ರೀರಾಮನಿಗೆ ಜೈ ಅನ್ನೋದು ಅಷ್ಟೇ. ಎಲ್ಲರೂ ಹೇಳ್ಬೇಕು ಜೈ ಶ್ರೀರಾಮ್. ನೀವ್ ಹೇಳಲ್ವಾ? ಹೇಳಿ ಒಂದ್ಸರಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದಕ್ಕೆ ಉರ್ಕೊಂಡಿರೋ ರಾಜ್ಯ ಬಿಜೆಪಿ ನಾಯಕರು ಸಿಎಂ siddaramaih ಮತ್ತು ಕಾಂಗ್ರೆಸ್ ವಿರುದ್ಧ ಹೇಗೆ ಮುಗಿಬಿದ್ದಿದ್ದಾರೆ ನೋಡಿ. ತೋರಿಕೆಗೋ, ಜನಮೆಚ್ಚುಗೆಗೋ ಅಥವಾ ಸಮಾಜದ ಅಂಜಿಕೆಗೋ, ಒಟ್ಟಿನಲ್ಲಿ ನಿನ್ನೆ ತಾವು ಒಂದು ದೇವಸ್ಥಾನಕ್ಕೆ ಹೋಗಿದ್ರಿ, ಇದು ಸಂತೋಷದ ವಿಷಯ. ಮುಖ್ಯಮಂತ್ರಿ Siddaramaiah ನವರೇ, ಅಂತೂ ಇಂತೂ ತಮ್ಮ ಬಾಯಲ್ಲೂ ರಾಮನಾಮ ಹೊರಡುತ್ತಿದೆ ಅಂತೇಳಿ ವಿಪಕ್ಷ ನಾಯಕ r ashok ಅವರು ವ್ಯಂಗ್ಯವಾಡಿದ್ದಾರೆ. ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಮಾಜಿ ಸಚಿವ ಕೆ ಸಿ ಈಶ್ವರಪ್ಪ, ಕೆಟ್ಟ ಮೇಲೆ ಬುದ್ಧಿ ಬಂದಂತಾಗಿದೆ Siddaramaiah ನವರ ಪರಿಸ್ಥಿತಿ ಅಂತೇಳಿ ಕುಟುಕಿದ್ದಾರೆ. ಎಲ್ಲ ಮುಗಿದ ಮೇಲೆ ಈಗ ಜೈ ಶ್ರೀರಾಮ್ ಅಂತ ಕೂಗಿದ್ದಾರೆ. ಕೊನೆಗೂ ಅವರಿಗೆ ರಾಮ ಬುದ್ಧಿ ಕೊಟ್ನಲ್ಲ ಅಂತ ಸಂತಸವಾಗಿದೆ. ಜೈ ಶ್ರೀರಾಮ್ ಬಿಜೆಪಿ ಆಸ್ತಿ ಅಲ್ಲ, ಪ್ರಪಂಚದ ಹಿಂದೂಗಳ ಆಸ್ತಿ. ಬರೀ ಮುಸಲ್ಮಾನರನ್ನ ಇಟ್ಟುಕೊಂಡ್ರೆ ಬದುಕೋದಕ್ಕಾಗಲ್ಲ, ಹಿಂದೂಗಳು ಕೂಡ ಬೇಕು ಅಂತ ಕೊನೆಗೂ Siddaramaiah ನವರಿಗೆ ಬುದ್ಧಿ ಬಂದಿದೆ. ದೇವರು ಮುಖ್ಯಮಂತ್ರಿ Siddaramaiah ನವರಿಗೆ ಒಳ್ಳೇದ್ ಮಾಡ್ಲಿ ಅಂತೇಳಿ ಈಶ್ವರಪ್ಪ ಕುಟುಕಿದ್ದಾರೆ.
ಅವನ ಬಗ್ಗೆ ನಮ್ಮೆಲ್ರಿಗೂ ಗೌರವ ಇದೆ. ಅದೇ ಗೌರವ ಸಿದ್ದರಾಮಯ್ಯನವ್ರಿಗೂ ಇರೋದ್ರಿಂದ ಜೈ ಶ್ರೀರಾಮ್ ಅಂತ ನಿನ್ನೆ ಕೂಗಿದ್ದಾರೆ. ಅವ್ರು ನಿನ್ನೆ ಕಾಂಗ್ರೆಸ್ಸಿನ ಜೈ ಶ್ರೀರಾಮ್ ಅಂತ ಕೂಗಿಲ್ಲ. ಹಾಗಾಗಿ ಜೈ ಶ್ರೀರಾಮ್ ಅಂತ ಅವರೇನು ಕೂಗಿದ್ದಾರೆ ಅದು ಇಡೀ ದೇಶದ, ಇಡೀ ಪ್ರಪಂಚದ ಎಲ್ರಿಗೂ ಕೂಡ ಸಂತೃಪ್ತಿ ತರೋದಕ್ಕಲ್ಲಿ ಪ್ರಯತ್ನ ನಡೆಸಿದ್ದಾರೆ. ಅವರು ದೇ ದೈವ ಭಕ್ತರು, ಅದ್ರಾಗೇನು ಅನುಮಾನ ಇಲ್ಲ. ರಾಮಭಕ್ತರು, ಅದ್ರಾಗೂ ಅನುಮಾನ ಇಲ್ಲ. ಇದನ್ನೇ ಅವ್ರ ನಡವಳಿಕೆಯಲ್ಲಿ ಮುಂದುವರಿಸಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಇನ್ನ ಸಿಎಂ ಸಿದ್ದರಾಮಯ್ಯನವರು ಜೈ ಶ್ರೀರಾಮ್ ಅಂತ ಕೂಗಿದ್ರೆ ಅದರಲ್ಲಿ ತಪ್ಪೇನಿದೆ? ನಾವೆಲ್ಲರೂ ಕೂಡ ಹೇಳಿದ್ದೇವೆ. ಹೇಳದೇ ಇದ್ರೆ ಶ್ರೀರಾಮನ ವಿರೋಧಿ ಅಂತಾರೆ, ಹೇಳಿದ್ರೆ ಹೇಳಿದ್ರಪ್ಪ ಅಂತೀರಾ ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರಶ್ನಿಸಿದ್ದಾರೆ.
ಅಲ್ಲಪ್ಪ, ನಾವೆಲ್ಲರೂ ಜೈ ಶ್ರೀರಾಮ್ ಅಂತ ಹೇಳಿದ್ದೇವೆ. ಸಿದ್ದರಾಮಯ್ಯನವರು ಜೈ ಶ್ರೀರಾಮ್ ಅಂತ ಹೇಳಿದ ಈಗ ನೀವು ಹೇಳದೇ ಇದ್ರೆ ನೀವು ಶ್ರೀರಾಮಂಗೆ ವಿರುದ್ಧ ಅಂತೀರ, ಹೇಳಿದ್ರೆ ನೀವು ಹೇಳ್ಬಿಟ್ಟಿದ್ದೀರಲ್ಲಪ್ಪ ಅಂತಾರೆ. ಅಂದರೆ ಯಾವ್ದು ಸರಿ ಇದು? ಹೇಳಿದ್ ಸರಿನಾ, ಹೇಳದೇ ಇರೋದು ಸರಿ?
ಏನ್ ಅವ್ರ ಮನೆ ಆಸ್ತಿನ ಶ್ರೀರಾಮ? ಯಾರ ಮನೆ ಆಸ್ತಿ ಅಲ್ಲ ರೀ. ಗಾಂಧೀಜಿ ಅವ್ರು ಏನ್ ಹೇಳಿದ್ದಾರೆ? ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ರಾಮನು ಇದ್ದಾರೆ, ಸೀತನು ಇದ್ದಾನೆ. ನಾನು ಹೇಳಿದ್ನಲ್ಲ, ಸಿದ್ದರಾಮಯ್ಯನವರ ಹೆಸರಿನಲ್ಲಿ ರಾಮ ಇದ್ದಾನೆ, ಶಿವಕುಮಾರ್ ಹೆಸರಿನಲ್ಲಿ ಶಿವ ಇದ್ದಾನೆ, ಶಿವನ ಮಗನೂ ಇದ್ದಾನೆ ಕುಮಾರ. ಇನ್ನೇನ್ ಬೇಕು? ಇದು ನಮ್ಮ ಎಲ್ಲ ಧರ್ಮ. ಸೊ ಬಿಜೆಪಿಯವ್ರ ಪಾಪ ಅವ್ರಿಗೆ ಇನ್ನೇನಿಲ್ಲ. ಅವ್ರೇನಪ್ಪಾ ಅಂತಂದ್ರೆ ನಮ್ಮನ್ನೆಲ್ಲ ಒಂದೇನಾರು ಒಂದು ಪೋರ್ಟಲ್ ಮಾಡ್ಬಿಟ್ಟು ಇವರು ಹಿಂದೂ ವಿರೋಧಿಗಳು ರೀ. ಧಾರ್ಮಿಕ ದತ್ತಿ ಇಲಾಖೆನ ಮಾಡ್ಬಿಟ್ಟು ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲಾ ದೇವಸ್ಥಾನಗಳಿಗೂ ಪೂಜೆ ಮಾಡಿ ನಾವು ಇವತ್ತು ಗೌರವನ್ನ ಅನ್ನ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆಯನ್ನ ಮಾಡಿದ್ದೇವೆ. ಇದು ಅವ್ರ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ.
ಇನ್ನ ಈ ಬಗ್ಗೆ ಸಿಎಂ siddaramaih ಕೂಡ ರಿಯಾಕ್ಟ್ ಮಾಡಿದ್ದು, ನಾವು ಸಮಸ್ತ ಹಿಂದೂಗಳ ರಾಮನನ್ನ ಪೂಜೆ ಮಾಡ್ತೇವೆ, ರಾಮಾಯಣದ ರಾಮನನ್ನ, ದಶರಥನ ಮಗನನ್ನ ಪೂಜೆ ಮಾಡ್ತೇವೆ, ಆದ್ರೆ ಬಿಜೆಪಿಗರ ರಾಮನನ್ನಲ್ಲ ಅಂತೇಳೋ ಮೂಲಕ ಬಿಜೆಪಿಗರಿಗೆ ಮತ್ತೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ಬಿಜೆಪಿಯವರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ನಾವು ವಿರೋಧ ಮಾಡೋದೇ ಅವ್ರ ರಾಜಕೀಯನ. ನಾವು ಗೌರವಿಸೋದು, ಪ್ರೀತಿಸೋದು, ಪೂಜೆ ಮಾಡೋದು ಎಲ್ಲವೂ ಕೂಡ ಮಹಾತ್ಮ ಗಾಂಧೀಜಿಯವರು ಹೇಳಿದಂತ ರಾಮನ್ನ, ರಾಮಾಯಣದ ರಾಮನ್ನ, ದಶರಥನ ಮಗನ್ನ, ಮಹಾ ಶ್ರೀರಾಮಚಂದ್ರನ್ನ, ಬಿಜೆಪಿ ರಾಮನ್ನ ಅಲ್ಲ.
ಹೀಗೆ ಒಂದು ಕಡೆ ಕರ್ನಾಟಕ ಸೇರಿದಂತೆ ದೇಶಾದ್ಯಂತ ಕಾಂಗ್ರೆಸ್ ನಾಯಕರು ರಾಮಾಯಣದ ರಾಮನನ್ನ ಆರಾಧಿಸುತ್ತಾ ಬಿಜೆಪಿಗರ ರಾಜಕೀಯ ರಾಮನನ್ನ ತಿರಸ್ಕರಿಸಿದ್ದಾರೆ.
Siddaramaiah ನಾಸ್ತಿಕ ಅಂತ ಹೇಳ್ತಾರೆ. ನಾ ನಾಸ್ತಿಕ ಅಲ್ಲ. ಅದಕ್ಕೆ ರಾಮ ನನ್ನ ಹೆಸರಿನಲ್ಲೇ ಇರೋದು, ಸಿದ್ದರಾಮ, ಸಿದ್ದರಾಮ. ಈಗ ನಮ್ಮೂರಿನಲ್ಲಿ ನಾನೇ ಕಟ್ಸಿದ್ದೀನಿ ಶ್ರೀರಾಮಚಂದ್ರನ ದೇವಸ್ಥಾನ.
ಮತ್ತೊಂದು ಕಡೆ rahul gandhi ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ತಡೆಯುವಂತ ಕೆಲಸಕ್ಕೆ ಬಿಜೆಪಿ ನಾಯಕರು ಕೈ ಹಾಕಿದ್ದಾರೆ. ಅಸ್ಸಾಂನಲ್ಲಿ rahul gandhi ನೇತೃತ್ವದ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಪ್ರಮುಖ ಮಾರ್ಗಗಳ ಮೂಲಕ ಬರಲು ಪ್ರವೇಶ ನಿರಾಕರಿಸಿದ್ದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಪೊಲೀಸರ ನಡುವೆ ಘರ್ಷಣೆ ನಡೆದಿದೆ. ಬಜರಂಗ ದಳ ಮತ್ತು ಜೆಪಿ ನಡ್ಡಾ ಅವರ ರ್ಯಾಲಿಗಳು ಇದೇ ಮಾರ್ಗವಾಗಿ ಹೋಗಿವೆ. ಆದ್ರೆ ನಮ್ಮನ್ನ ತಡೆಯುತ್ತಿದ್ದಾರೆ ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಹೇಳಿದ್ದಾರೆ. ಯಾತ್ರೆಯು ಕೇಂದ್ರ ಗುವಾಹಟಿಯ ಮೂಲಕ ಹಾದು ಹೋಗಬೇಕಿತ್ತು. ಆದ್ರೆ ಅಧಿಕಾರಿಗಳು ಟ್ರಾಫಿಕ್ ಕಾನೂನು ಸುವ್ಯವಸ್ಥೆಯ ನೆಪವೊಡ್ಡಿ ಬೈಪಾಸ್ ನಲ್ಲಿ ತೆರಳುವಂತೆ ಸೂಚಿಸುತ್ತಿದ್ದಾರೆ. ಇದರ ಹಿಂದೆ ಅಸ್ಸಾಂ ಬಿಜೆಪಿ ಸರ್ಕಾರದ ಪ್ಲಾನ್ ಅಡಗಿದೆ ಅಂತೇಳಿ ಕಾಂಗ್ರೆಸ್ ನಾಯಕರು ಆರೋಪಿಸುತ್ತಿದ್ದಾರೆ. ಮತ್ತೆ ಕೆಲವು ಕಡೆ rahul gandhi ಅವರ ಯಾತ್ರೆಯನ್ನ ತಡೆಯೋಕೆ ಬಿಜೆಪಿಗರಿಂದ ತೆರೆಮರೆಯ ಪ್ರಯತ್ನಗಳಂತೂ ನಡೆಯುತ್ತಿವೆ ಅನ್ನೋ ಆರೋಪಗಳು ಇವೆ.
ಪಾದಯಾತ್ರೆನ ಅಡ್ಡ ಆಗ್ತಕ್ಕಂಥದ್ದು ಇದೆಯಲ್ಲ, ಅದು ನನ್ನ ವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸ್ಕೊಳ್ತಕ್ಕಂಥ ಪ್ರಯತ್ನ. ಅದನ್ನ ತಡೆ ಒಡ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ಕೆಲವು ಪುಂಡ್ರುಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಪ್ರತಿಭಟನೆಯನ್ನು ಮಾಡ್ತಾ ಇದೆ.
ಅದೇನೇ ಇರಲಿ, ಬಿಜೆಪಿ ನಾಯಕರು ತಮ್ಮ ಅಭಿವೃದ್ಧಿ ಸಾಧನೆಯನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡೋದನ್ನ ಬಿಟ್ಟು ದೇವರು ಧರ್ಮದ ಹೆಸರಲ್ಲಿ ಜನರ ಭಾವನೆಗಳನ್ನ ಕೆರಳಿಸಿ ರಾಜಕಾರಣ ಮಾಡೋದಕ್ಕೆ ಇಳಿದಂತಿದೆ. ಆದ್ರೆ ಈ ರಣತಂತ್ರ ಲೋಕಸಭಾ ಚುನಾವಣೆಯಲ್ಲಿ ವರ್ಕೌಟ್ ಆಗುತ್ತಾ ಅಥವಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.